ಇಲ್ಲ, ಕರ್ನಾಟಕಕ್ಕೆ ಭಾಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ.
ಇಂಜಿನಿಯರ್ಸು ಎಲ್ಲರಿಗೂ ಬಂದಿಲ್ಲ.
ಇಡೀ ದೇಶದಲ್ಲಿ ಹಿಂಗಿದೆ. ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ತಲುಪಿಸಲ್ಲ, ನಂಬರ್ 1. ನಂಬರ್ 2, ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗತ್ತೆ, ಅವರು ಕೊಟ್ಟಾಗ ಈಸ್ಕೋಬೇಕಾಗತ್ತೆ. ಸೊ ಇದು ಪ್ರತಿ ವರ್ಷವೂ ಕೂಡ ನಡೀತಾ ಇರ್ತಕ್ಕಂಥ ರೀತಿ. ಸೊ ಇದು ನಡೀತದೆ. ಬಟ್ ನಾವು ಅನೇಕ ಸಾರಿ ಪತ್ರ ಬರೆದಿದ್ದೀವಿ.
ಅಲ್ಲ, ಸರ್, UPA ನಡೀತಾ ಇತ್ತಾ, ಇಲ್ಲಾಂದ್ರೆ NDA ಬಂದ್ಮೇಲೆ ನಡೀತಾ ಇದೆಯಾ ಸರ್? UPA ಇರೋಗೂ ಹಿಂಗೆ ಇತ್ತಾ ಸರ್?
ಅಲ್ಲ, UPAನಲ್ಲಿ ಇರಲಿಲ್ಲ, NDAನಲ್ಲಿ ಮಾತ್ರ ಇದು.
ಸರ್, ಇವತ್ತು ಬಿಜೆಪಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ ಸರ್. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು, ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು DCM ಸರ್.
ಏನು ತಪ್ಪೇನಿದೆ ಮುಖ್ಯಮಂತ್ರಿಗಳು? ನಿಮ್ಮ ಪ್ರಕಾರ ಏನಪ್ಪ ತಪ್ಪು?
ಅಲ್ಲ, ನಮ್ಮ ಪ್ರಕಾರ ಅಲ್ಲ, ಬಿಜೆಪಿ ಪ್ರೊಟೆಸ್ಟ್
ಅಲ್ಲ, BJPಯವರು Political ಆಗಿ ಮಾಡ್ತಾ ಇದ್ದಾರೆ. ನಿನ್ನ ಪ್ರಕಾರ ಹೇಳೆ, Political ನಾನು ಹೇಳಲ್ಲ.
ಆಯ್ತು ಸರ್. Political ನಾನು ಹೇಳ್ತಾ ಇರೋದು ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ಕೇಳ್ತಿದ್ದಾರೆ
Political ಅವರು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಈಗ ಕುಮಾರಸ್ವಾಮಿ ಹೇಳಿದ್ರು, ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ ಅಂತ. ಅದು 100ಕ್ಕೆ 100 ಸುಳ್ಳು. ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದಲ್ಲೇ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಅವ್ರಿಗೆ. ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ, ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ. ಮತ್ತು ಅವ್ರು ಪೊಲೀಸ್ BJPಯವರು ಏನು ಡಿಮ್ಯಾಂಡ್ ಮಾಡ್ತಿದ್ರು, RSS JDSನವರು ಮತ್ತು BJPಯವರು, ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು, ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ವಿ. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ, ಹಾಂ, ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು.
ಸರ್. ವಿಧಾನಸೌಧದ ಭದ್ರತಾ ವಿಭಾಗ DCP ಪತ್ರ ಬರೆದಿದ್ದಾರೆ ಸರ್. ಅಂದರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು, ಅಂದರೆ ಅಲ್ಲಿ ತೊಂದರೆ ಆಗುತ್ತೆ, ನಮಗೆ ಆಗೋದಿಲ್ಲ ಅನ್ನೋದು 4ನೇ ತಾರೀಕಿಗೆ ಪತ್ರ ಬರೆದಿದ್ದಾರೆ ಇವರು DPR secretary Satyavathi ಅವರಿಗೆ.
ಯಾರಿಗೆ? secretary. ಆಯ್ತಾ, ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮಗೆ? ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ.
ಸರ್ ಉತ್ತರ ಕೊಡಿ
ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಫುಲ್ಫಿಲ್ ಮಾಡೋದು ಅವರು it is ಪೊಲೀಸ್ನವ್ರ ಕರ್ತವ್ಯ ಅಲ್ವಾ?
ಅಲ್ಲ, ಬಟ್ ಅವ್ರು ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಅದೇ ಅದಾದಮೇಲೆ ಏನಂತ ಬರೆದಿದ್ದಾರೆ ಗೊತ್ತಾ? ನೀವು ಓದಿದ್ಯಾ ಪೂರ?
ಲೆಟರ್ ಓದಿದ್ದೀವಿ ಸರ್.
ಏನಂತ ಕೊನೆಯಲ್ಲಿ ಏನಂತ ಹೇಳಿದ್ದಾರೆ?
ಅಲ್ಲ, ನೀವು ಸರ್ಕಾರ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ Sir.
With terms and conditions.
ಸರ್ಕಾರ ಹೇಳಿದ್ರೆ
ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ.
Exactly sir.
ಅದು ನನ್ನ ಹತ್ರ ಬಂದೇ ಇಲ್ಲ.
DPR secretary permission ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನನಗೆ ಹೇಳಿದ್ರು, ನಾನು ಕೊಡಿ ಅಂತ ಹೇಳಿದೆ. ಎಲ್ಲಿ? ವಿಧಾನಸೌಧದ ಎದುರುಗಡೆ.
ಎಕ್ಸಾಕ್ಟ್.
Not stadium.
ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಹಾಂ, ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಇಲ್ಲ,
ಕ್ರೀಡಾಂಗಣದ ಗ್ರೌಂಡ್.
ಹಾಂ, ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು? ಯಾರ್ರೀ?
KCA, RCB.
KC RCB ಅವರು.
ಹಾಂ,
KS.
ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು? ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಅವರು.
ಅಲ್ಲ, ಈಗ ಸತ್ಯವತಿ ಅವ್ರ ಮೇಲೆ ಏನಾದ್ರು ಕ್ರಮ ಕೈಗೊಳ್ತೀರಾ ಸರ್?
ಸರ್, ಈ ಸಂಬಂಧ ಸಭೆ ಏನಾದ್ರು ಮಾಡಿದಿರಾ ಸರ್ ಈಗ?
ಹಾಂ, ಯಾಕೆ ಸತ್ಯವತಿ ಏನು ಮಾಡಿದ್ದಾಳೆ?
ಸತ್ಯವತಿ ಅವ್ರ ಮೇಲೆ ಏನಾದ್ರು ಕ್ರಮ
ಸತ್ಯವತಿ ಏನು ಮಾಡಿದ್ದಾಳಪ್ಪ?
ಅಲ್ಲ, ಅವರು ನಮ್ಮ ಕೈಲಿ ವಿಧಾನಸೌಧ ಮುಂದ್ಗಡೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ಮೇಲೂ ಕೂಡ ಅವರು
ಎಲ್ಲಿ ವಿಧಾನಸೌಧದಲ್ಲಿ ಏನ ನಡೆದಿದ್ರಿ?
ಅಲ್ಲ ಅಲ್ಲ ಕ್ವಶನ್ ಇರುವಂಥದ್ದು
ಹಾಂ, ಅಲ್ಲ, ವಿಧಾನಸೌಧದಲ್ಲಿ ಏನು ನಡೆದಿದೆ
ಹಾಂ,
ಹೇಳಪ್ಪ ನೀನು. ಏನು
ಅಲ್ಲ, ಎರಡೂ ಕಡೆ ಆಗಿದ್ದಕ್ಕೆ ಸಮಸ್ಯೆ ಆಯಿತು ಅಂತ ಅನಾಲಿಸಿಸ್ ನಡೀತಾ ಇರುವಂಥದ್ದು.
ಅಲ್ಲಿ ಆ ಥರ ಹೇಳಿದ್ರ?
ಅಟ್ ಅ ಟೈಮ್ ಎರಡು ಕಡೆ,
ಅಲ್ಲ, ಅನಾಲಿಸಿಸ್ ನಡೀತಾ ಇರುವಂಥದ್ದು ವಿಧಾನಸೌಧ
ಹಾಂ,
ಅಟ್ ಅ ಟೈಮ್
ಮುಂದ್ಗಡೆ.
ಆ ಥರ ಬರ್ದಿದ್ದಾರ ಹಂಗೆ ಅಲ್ಲಿ?
ಎರಡು ಕಡೆ
ಇಲ್ಲ, ಆ ಥರ ಅಲ್ಲಿ ಬರ್ದಿಲ್ಲ ಸರ್.
ಮತ್ತೆ ಮತ್ತೆ ನೀನೇ ಪ್ರಶ್ನೆ ಮಾಡ್ತೀಯ?
ಅಲ್ಲ, ಅದರಲ್ಲಿ ಕ್ಲಾರಿಟಿ.
ಅಲ್ಲ, ನೀನು ಲೆಟರ್ ಓದ್ದವನು, ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ಥರ ಇಂಟರ್ಪ್ರಿಟ್ ಮಾಡ್ತೀಯ?
ಹಾಂ, ಅಲ್ಲ ಅಲ್ಲ, ಇಂಟರ್ಪ್ರಿಟ್ ಹಂಗಲ್ಲ
ಅಲ್ಲ ಸರ್, ಅಟ್ ಅ ಟೈಮ್ ಎರಡೂ ಕಡೆ ಆಯ್ತು ಅನ್ನೋದು ಚರ್ಚೆ ಆಗುವಂಥದ್ದು.
ಅದು ಬೇರೆ ಪ್ರಶ್ನೆಯ ನೋಡೆಯ. ವಿಧಾನಸೌಧದ ಮುಂದೆ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು?
ಪೊಲೀಸ್
ಹಾಂ, ಪೊಲೀಸ್ನವರು. ಪೊಲೀಸ್ನವರು ಅಂದರೆ ಯಾರು? ಮೈಸೂರು ಬೆಂಗಳೂರು ಸಿಟಿಗೆ
ಕಮಿಷನರ್.
ಕಮಿಷನರ್.
ಕಮಿಷನರು. ತಿಳಿಸಿದ್ರಾ? ಹಾಂ, ತಿಳಿಸ್ಬೇಕಾ ಬೇಡ? ಹಾಂ, ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಕೊಂಡು ಮಾತಾಡಿದ್ರೆ
ಅಲ್ಲ ಅಲ್ಲ, ಪತ್ರದ ಮೇಲೆ ಮಾತಾಡಿದ್ವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ.
ಅವ್ರು ಬರ್ದಿರುವಂಥ ಹಾಂ
ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕಾ ಬೇಡ? ಹಾಂ, ಸರಿಯಾದ ರೀತಿಯಲ್ಲಿ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ಮಾಡಿ ಹೇಳ್ಬೇಕಾ ಬೇಡ? ಹಾಂ,
ಈಗ ಭದ್ರತೆ ಬಗ್ಗೆ ಹೇಳಲೇ ಇಲ್ವ ಸರ್?
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನಗೆ?
ಅಲ್ಲ, ನೀವು ಹೇಳ್ಬಿಡ್ಬೇಕು ಸರ್, ನೀವು ಹೇಳ್ಬೇಕು ಸರ್.
ಅಲ್ಲ, ಅದಕ್ಕೆ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
Sir, it is a serious lapse. ನಿಮ್ಗೆ ಹೇಳಿಲ್ಲ ಅಂತ ಏನಾದರೂ ಆಗಿದ್ರೆ ಅದು ಡಿರಿಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇದು. It is a serious lapse, keeping Siddaramaiah in dark itself, chief minister.
ಹಾಂ, ನೋಡಪ್ಪ, ರೆಗ್ಯುಲರ್ ಕೋರ್ಸ್ನಲ್ಲಿ DPR secretary ಹೇಳಿದ್ದಾರೆ. ನನ್ಗೆ ಕೇಳಿದ್ರು ಚೀಫ್ ಸೆಕ್ರೆಟ್ರಿ, ನನಗೆ ಮಾಡೋಣ ಸಾರ್ ಅಂತ ಹೇಳಿದ್ರು. ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡೋಣ ಆಯಿತು ಮಾಡಿ ಅಂತ.
ಅಲ್ಲ, ಈ ಪತ್ರದ
ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಸರಿ ಸರ್,
ನಿಮಗೆ ಸ್ಟೇಡಿಯಮಿಗೆ ಕರೀಲಿಲ್ವಾ ಸರ್?
ಸರ್ಕಾರದ್ದೇನಿಲ್ಲ.
ಸ್ಟೇಡಿಯಮಿಗೆ ತಮಗೆ ಕರೆದಿರಲಿಲ್ಲ ಸರ್?
ಇಲ್ಲ,
ಸ್ಟೇಡಿಯಂಗೆ
ಕರೆದಿರಲಿಲ್ಲ
ಕರೆದಿಲ್ಲ.
ಸರ್. ಈ ಸಂಬಂಧ ಏನಾದ್ರು ಸಭೆ ಏನಾರು ಆಗಿದೆಯಾ ಸರ್? ಈಗ ಈ ಸಂಬಂಧ CS ಸಭೆಗಳಾಗಿದೆಯಾ ಅಂತೇಳಿ?
ಸರ್. ಈಗ CS ಜೊತೆಗೆ ಸಭೆ
ಇಲ್ಲ.
ಅಲ್ಲ, ಈಗ ತಾನೇ ಮನೆಯಲ್ಲಿ ತಮ್ಮ ಮನೆಯಲ್ಲಿ ಸಭೆ ಆಯಿತು, ಮನೆಯಲ್ಲಿ CS ಅವ್ರ ಜೊತೆಗೆ ಸಭೆ
ಅಲ್ಲ, ಈಗ CS ಅವ್ರ ಸಭೆ ಆಗಿದೆ
ಇಲ್ಲ ಇಲ್ಲ. ಯಾರು ನಿಮಗೆಲ್ಲ ಇವೆಲ್ಲ ಹೇಳಿದವ್ರು ಯಾರು?
ಅಲ್ಲ ಅಲ್ಲ
ಅಲ್ಲ, ಬೆಂಗಳೂರಲ್ಲಿ
BJPಯವ್ರು ಹೇಳೋದು ಕೇಳ್ಕೊಂಡು ಹೇಳ್ತಾ ಇದ್ದೀರಾ?
ಅಲ್ಲ ಸರ್,
ಇನ್ನೊಬ್ರಲ್ಲ ಸರ್, ಅಲ್ಲಿ
ಹ್ಞೂ, ಮತ್ತೆ ಇನ್ನೇನು?
ಮಾಹಿತಿ ಇತ್ತು ಅಂತೇಳಿ
ಅಲ್ಲ, ನಿಮಗೆ
ಮಾಹಿತಿ ಬಂತು ಅಲ್ಲ,
ಅಲ್ಲ,
ಮಾಹಿತಿ ಇರೋದು ಎಲ್ಲಿಂದ ಬಂತು?
ಸರ್ ಹೋಮ್ ಮಿನಿಸ್ಟರು ಜೊತೆಗೆ DCM ಅವರು, CS ಅವರು ನಿಮ್ಮ ಮನೆಯಲ್ಲಿ ಸಭೆ ಆಯಿತು,
CS ಅವ್ರು ನಿಮ್ಮ ಮನೆಗೆ
ಇಲ್ಲ
ಒಟ್ಟಿಗೆ ಆಯಿತು ಅಂತ.
ಬಂದಿದ್ರು ಅಂತ, ನಿಮ್ಮ ಮನೆಗೆ ಬಂದಿದ್ರು ಅಂತ.
ಇಲ್ಲ ಇಲ್ಲ, DCMಗೂ ಗೊತ್ತಿಲ್ಲ, ಅಲ್ಲ ಇವ್ರಿಗೆ ಹೋಮ್ ಮಿನಿಸ್ಟ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಹಾಂ, ಅಲ್ಲ ಈಗ ಸರ್, ಈಗ ನಿಮ್ಮ ಸಭೆ ಈಗ ಬರ್ತಾ
ಅಲ್ಲ, ಈಗ ಸರ್ ಇವತ್ತು ಇವತ್ತೇನಾದ್ರು
ಏಯ್, ಒಬ್ಬರು ಕೇಳ್ರಿ.
ಸರ್, ಈಗ ಮನೆಯಿಂದ ಬರ್ತಾ, ಈಗ ಮನೆಯಲ್ಲಿ
ಇವತ್ತು ಸಭೆ ಆಯ್ತಾ ಅಂತ ಸರ್? ಅಲ್ಲ, ಇವತ್ತೇನಾದ್ರು ಮನೇಲಿ ಸಭೆ ಆಯ್ತಾ ಈ ಸಂಬಂಧ ಅಂತ ಸರ್?
ಯಾವುದು
ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟದ್ದು
CS ಅವ್ರದ್ದು, ಗೃಹ ಮಂತ್ರಿಗಳದ್ದು, DCM ಅವ್ರದ್ದು ಏನಾದ್ರು ಸಭೆ ಆಯ್ತಾ ಸರ್ ತಮ್ಮ ಜೊತೆಗೆ ಇವತ್ತು ಅಂತ? ಈ ವಿಚಾರಗಳ ಬಗ್ಗೆ ಯಾವ್ದಾದ್ರು ಸಭೆ ಆಗಿದೆಯಾ ಅಂತ ಅಷ್ಟೇ ಇವತ್ತು.
ಈಗ ಅದು ಯಾಕೆ ಬೇಕು ನಿಮಗೆ?
ಅಲ್ಲ, ಆಯ್ತಾ ಕೇಳ್ತಾ ಇದ್ದೀವಿ ಸರ್ ಅಷ್ಟೇ.
ರೆಗ್ಯುಲರ್ ಆಗಿ ಸಭೆಗಳು ನಡೀತಲೇ ಇರ್ತವೆ, ಅಧಿಕಾರಿಗಳು ಕರೆದು ಮಾತಾಡ್ತಲೇ ಇರ್ತೀನಿ.
ಅದೇ ಅದೇ
ಅದೇ ಸಭೆ ನಡೀತಾ ಅಂತ ಪ್ರಶ್ನೆ ಪರ್ಟಿಕ್ಯುಲರ್ ಆಗಿ ಯಾಕೆ ಕೇಳ್ತಾ ಇದ್ದೀರಿ?
ಅಲ್ಲ, ಏನಾದ್ರು ಮಹತ್ವದ ನಿರ್ಧಾರಗಳಾಗಿದ್ರೆ ಅಂತ ಅಷ್ಟೇ.
ನಾರ್ಮಲ್ ಕೋರ್ಸ್ನಲ್ಲಿ ಸಭೆಗಳು ನಡೀತಾ ಇರ್ತವೆ. ಅದರಿಂದ ಅಧಿಕಾರಿಗಳನ್ನು ಕರೆದು ಮಾತಾಡೋದು ಇವೆಲ್ಲ ನಡೀತಾ ಇರ್ತವೆ.
ಸರ್, ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ ಸರ್ NIAಗೆ ಕೇಸ್ ಟ್ರಾನ್ಸ್ಫರ್ ಆಗಿದೆ ಸರ್ ಈಗ.
ಮಾಡಿದ್ವಿ.
ಮಂಗಳೂರ್ದು
ಈಗ ತಾನೇ ಹೇಳಿದ್ರು DGP, ಈಗ ಹೇಳಿದ್ರು ಅಡ್ವೊಕೇಟ್ ಜನರಲ್ ಕೇಳಿ ಅಂತ ಹೇಳಿದ್ದೀನಿ.
ಸರ್.
ಅಡ್ವೊಕೇಟ್ ಜನರಲ್ ಕೇಳಿ ಆಮೇಲೆ ತೀರ್ಮಾನ ಮಾಡೋಣ ಅಂತ ಹೇಳಿ.
ಸರ್ ಸರ್ ಏನು ಗೊತ್ತಾ ಸರ್, ನೀವು ಸಿಟ್ಟಾದ್ರೂ ಚಿಂತೆ ಇಲ್ಲ, ಇದರಿಂದ ಒಂದು ಚೂರು ಮುಜುಗರ ಆಗಲಿಲ್ವಾ ಸರ್ ಸರ್ಕಾರಕ್ಕೆ
ಸರ್, ಈಗ
ಯಾಕೆ ಸರ್ಕಾರ ಏನು ತಪ್ಪು ಏನು ಮಾಡದೇ ಇರೋರು ಮುಜುಗರ ಯಾಕಾಗುತ್ತೆ?
ಇಡೀ ಪ್ರಕರಣ ಸಂಬಂಧ?
ಅಲ್ಲ ಸರ್, ಈ ಇನ್ಸಿಡೆಂಟ್
ಅಲ್ಲ, ಓವರ್ ಆಲ್ ಸರ್,
ಅಲ್ಲ, ಓವರಾಲ್
ಓವರ್ ಆಲ್ ಈ
ಸರ್ಕಾರಕ್ಕೆ ಅಂತಲ್ಲ ಸರ್,
ಓವರಾಲ್
ಇನ್ಸಿಡೆಂಟ್ ಇಲ್ಲ ಸರ್.
ರಾಜ್ಯಕ್ಕೆ,
ಈ ಇನ್ಸಿಡೆಂಟ್
ನೋಡಪ್ಪ, ಯಾರು ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ, ಗೊತ್ತಾಯ್ತಾ?
ಯಾಕಂದ್ರೆ ರಾಜ್ಯದಲ್ಲಿ ಹಿಂಗಾಯ್ತು ಅಂತೇಳಿ.
ಸರ್ಕಾರಕ್ಕೆ ಮುಜುಗರ.
ಅಲ್ಲ, ಸರ್ಕಾರ ಅಲ್ಲ ಸರ್.
ಹಾಗಾದರೆ ಇದರಲ್ಲಿ ರಾಜೀನಾಮೆ ಕೊಟ್ರಾ?
UP
ಕುಂಭಮೇಳದಲ್ಲಿ ಇದು ಮಾಡಿದವರು ಒಂದು ಸೇತುವೆ ಬಿದ್ದೋಯ್ತು, ಅವತ್ತೇ ಕಟ್ಟಿದ ದಿನನೇ ಇನಾಗ್ರೇಷನ್ ಮಾಡಿದ, ನೂರಾರು ಜನ ಸತ್ತೋದ್ರು. ಆಗ ಮಾಡಿದ್ರ? ರಾಜೀನಾಮೆ ಕೊಟ್ರ ಪ್ರೈಮ್ ಮಿನಿಸ್ಟ್ರು? ನೀವೆಲ್ಲ ಕೇಳಿದ್ರ? ಹಾಂ, ಕುಂಭಮೇಳದಲ್ಲಿ 50-60 ಜನ ಸತ್ತೋದ್ರು, ಕೇಳಿದ್ರ ನೀವು? ಅವ್ರು ರಾಜೀನಾಮೆ ಕೊಟ್ರ? BJP ಅವ್ರು ಕೇಳಿದ್ರ? ಓಲಿ ಕುಮಾರಸ್ವಾಮಿ ಕೇಳಿದ್ರ?
ಸರ್ ಏನು ಗೊತ್ತಾ ಸರ್, ಸರ್
ಬಟ್ ಇಲ್ಲಿ ಕೇಂದ್ರ ಸಚಿವರು ಎಲ್ಲರೂ ಇಡೀ ಸರ್ಕಾರದ ಇಮೇಜ್ ಹೋಗಿದೆ ಮತ್ತು ಬೆಂಗಳೂರದ ಇಮೇಜ್ ಕಡಿಮೆ ಆಗ್ತಾ ಇದೆ ಈ ಘಟನೆಯಿಂದ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ, ಸೋಮಣ್ಣ, ಶೋಭಾ ಕರಂದ್ಲಾಜೆ.
ನೋಡಪ್ಪ, ಬಿಜೆಪಿಯವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ನನಗೆ ಇವು ಯಾವೂ ಕೂಡ ಗೊತ್ತು. ನನ್ನನ್ನು ಕರೆದ್ರು, ಚೀಫ್ ಸೆಕ್ರೆಟ್ರಿ ಹೇಳಿದ್ರು ನನಗೆ, ನಾವೆಲ್ಲ ಫಂಕ್ಷನ್ ಅರೇಂಜ್ ಮಾಡಿದ್ದೀವಿ ಸರ್, ನೀವು ಬರ್ಬೋದು ಅಂತ ಹೇಳಿದ್ರು. ಆಯಿತು ಮಾಡಿ ಅಂತ ಹೇಳಿದೆ, ಓಕೆ ಅಂತ. ಬಟ್ ಕ್ರಿಕೆಟ್ ಅಸೋಸಿಯೇಷನ್ನವರು ಕರೆದ್ರು ನನಗೆ. ಇಲ್ಲಿ ಕರೀಲಿಲ್ಲ, ಸ್ಟೇಡಿಯಮ್ಗೆ ಕರೀಲಿಲ್ಲ, ವಿಧಾನಸೌಧಕ್ಕೆ ಕರೆದ್ರು.
ವಿಧಾನಸೌಧಕ್ಕೆ
ವಿಧಾನಸೌಧದಲ್ಲಿ ಯಾವ ಅಹಿತಕರ ಘಟನೆ ನಡೆದಿಲ್ಲ.
ಬಟ್ ಒಂದಿನ ಟೈಮ್ ತಗೊಂಡು ಮಾಡಿ ಸರ್
ಸರ್ ನಮಗೆ
ನನಗೆ ಗೊತ್ತಾದದ್ದು 5:45ಕ್ಕೆ ಸತ್ತೋಗಿದ್ದಾರೆ ಅಂತ ಗೊತ್ತಾದ.
ಆಗ್ತಿಲ್ಲ.
ಸ್ಟ್ಯಾಂಪೀಡ್ ಆಗಿದೆ, 5:45ಕ್ಕೆ ಗೊತ್ತಾದ್ದು. ಆಕ್ಚುಲಿ 3:50ಕ್ಕೇ ರಿಪೋರ್ಟ್ ಆಗಿದೆ ಆಸ್ಪತ್ರೆಯಲ್ಲಿ ಸತ್ತಿರೋದು.
ಅದು ಲೇಟಾಗಿ ತಿಳಿಸಿದ್ರು.
ಅದು ನನಗೆ ಗೊತ್ತಾದ್ದು 5:45ಕ್ಕೆ.
ಮುಕ್ಕಾಲು, 5:45, 5:45.
5:45ಕ್ಕೆ ಬರ್ಕೊಳ್ಳಿ ಕರೆಕ್ಟಾಗಿ. ನನಗೆ ಅಲ್ಲಿವರೆಗೆ ಸ್ಟ್ಯಾಂಪೀಡ್ ಆಗಿ ಸತ್ತೋಗಿದ್ದಾರೆ ಅಂತ ಗೊತ್ತಿಲ್ಲ.
ಈ ಅಂದ್ರೆ ನಿಮ್ಮಿಂದಲೇ ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡಿಬಿಟ್ಟಿದ್ದಾರೆ.
ಯಾಕೆ ಸರ್ ಯಾಕೆ ಸರ್ ಮುಚ್ಚಿಟ್ರು
ನಿಮ್ಮಿಂದಲೇ ಕೆಲವು ವಿಚಾರಗಳ ಮುಚ್ಚಿಡೋ ಕೆಲಸ ಮಾಡಿಬಿಟ್ಟಿದ್ದಾರೆ.
ನನ್ನ ಹಿಂದೆ ಮಾಡಿದ
ಅಲ್ಲ ಮುಚ್ಚಿಟ್ಟಿದ್ದಾರೆ
ಮುಚ್ಚಿಡ್ತಾ ಇದಾರಂತೆ.
ನಾರ್ಮಲ್ ಕೋರ್ಸ್ನಲ್ಲಿ ಮಾಡಿದ್ದಾರೆ.
ಅಲ್ಲ, 2 ಅವರ್ಸ್ ಹೇಳಿಲ್ಲ.
ಅಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ.
ಸರ್. ಈ ಘಟನೆ ಆಗಲೇಬಾರ್ದಾಗಿತ್ತು. ಪರ್ಟಿಕ್ಯುಲರ್ಲಿ ಸಿದ್ದರಾಮಯ್ಯನವರು ಅಲ್ಲ, ಸಿದ್ದರಾಮಯ್ಯನವರು ಅಲ್ಲ, ಒಂದು ನಿಮಿಷ ಸರ್.
ನಾನು ಈಗಲೂ ಕೂಡ ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಬಟ್ ನಮಗೆ ವೈಯಕ್ತಿಕವಾಗಿ ನಿಮ್ಮ ಆಡಳಿತದಲ್ಲಿ
ಸರ್? ಇನ್ನೊಂದು ಇರೋ ಒಂದು ಸರ್, ಭಾಳ ದಿನದಿಂದ ಸರ್
ಏಯ್ ಕೇಳೆ ಒಬ್ಬ,
ಸರ್ ಸರ್ ಒಂದು ನಿಮಿಷ ಸರ್.
ಕ್ರಿಕೆಟ್ ಸ್ಟೇಡಿಯಂನ ಬೆಂಗಳೂರಿಂದ ಹೊರಗಡೆ ಹಾಕ್ಬೇಕು ಅಂತ ಅಂದ್ಬಿಟ್ಟು ಒಂದು ಡಿಮ್ಯಾಂಡ್ ಇದೆ ಸರ್. ಅದು ಚಿಕ್ಕದು, ಅದನ್ನ ಯಾಕಂದ್ರೆ ಈ ಥರ ಘಟನೆಗಳು ಮ್ಯಾಚ್ ಆದಾಗ ಆದ್ರೆ ಏನು ಸರ್?
ಅದನ್ನು ಪರಿಶೀಲನೆ ಮಾಡ್ತೀವಿ. ಬೇರೆ ಬೇರೆ ಜಾಗ ಎಲ್ಲ ನೋಡಬೇಕಲ್ಲ.
ಸರ್ ವ್ಯಕ್ತಿಗತವಾಗಿ ನಿಮ್ಮ ಆಡಳಿತದಲ್ಲಿ ಈ ಥರದೊಂದು ಘಟನೆ ಆಗಬಾರ್ದಾಗಿತ್ತು ಅನ್ನುವಂಥದ್ದು ನಮಗಿರುವಂಥದ್ದು.
ಬಟ್ ನಮ್ಗೆ ಹೆಂಗಾರೆ ನಿಮ್ಮ ಕಾಲಾವಧಿಯಲ್ಲಿ ಹಿಂಗ ಆಯ್ತಲ್ಲ ಅಂತ.
ನಿಮ್ಮ ಯಾರು ಯಾರು ಯಾರ ಅವಧಿಯಲ್ಲಿ ಆಗಬಾರ್ದು, ನಿಮ್ಮ ಆಡಳಿತದಲ್ಲಂತೂ ಆಗಲೇಬಾರ್ದಾಗಿತ್ತು.
BJPಯವ್ರ ಕಾಲದಲ್ಲಿ ಆಗ್ಬೋದಾ?
ಅಲ್ಲ, ನಿಮ್ಮ ಆಡಳಿತದಲ್ಲಿ ಆಗಬಾರ್ದಾಗಿತ್ತು ನಮಗೆ ವೈಯಕ್ತಿಕವಾಗಿ ನಿಮ್ಮಂಥವ್ರ ಆಡಳಿತದಲ್ಲಿ ಆಗಬಾರ್ದು.
ಅಲ್ಲಿ ನಮ್ಮ ಆಡಳಿತ ಇರಲಪ್ಪ, BJPಯವ್ರ ಕಾಲದಲ್ಲಿ ಆಗ್ಬೋದಾ?
ಯಾರ ಕಾಲದಲ್ಲೂ ಆಗೋದು ಬೇಡ ಅಂತ.
ಅಲ್ಲ, ಯಾರ ಘಟನೆ ಆಗಬಾರ್ದು, ನಿಮ್ಮ ಅವಧಿಯಲ್ಲಂತೂ ಆಗಬಾರ್ದು.
ಯಾರ ಕಾಲದಲ್ಲೂ ಆಗಬಾರ್ದು, ನಮ್ಮ ಕಾಲದಲ್ಲೂ ಆಗಬಾರ್ದು.
ಅಲ್ಲ, ಆಗಾಗ ಬೇಸರ ಇದೆಯಾ ಅಂತ ತಮಗೆ ಕೇಳ್ತಾರೆ. ಆಗಾಗ ಬೇಸರ ಕಾಣ್ತಾ ಇದೆಯಾ ಈ 11 ಜನದ ಸಾವು?
ಇಲ್ಲೇ ನೋಡಪ್ಪ, ನಾನು ಈಗಾಗಲೇ ಇದು ಆಗಬಾರ್ದು ಅಂತ ಹೇಳಿದ್ದೀನಿ ನಾನು, ಆಗಬಾರ್ದು ಅಂತ ಹೇಳಿದ್ದೀನಿ ನಾನು.
ಹಾಂ,
ಪದೇ ಅದನ್ನೇ ಪ್ರಶ್ನೆ ಕೇಳಿದ್ರೆ
ಅಲ್ಲ, ನಾ ಕೇಳ್ತಿರೋದು ಬೇಸರ. ಯಾಕಂದ್ರೆ ನಿಮ್ಗೆ ಯಾಕಂದ್ರೆ 45 ವರ್ಷ ರಾಜಕಾರಣ ಮಾಡಿರೋರು ಸರ್,
ಪುನಃ ಅದನ್ನೇ ಪದೇ ಬೇರೊಂದು ರೀತಿಯಲ್ಲಿ ಕೇಳಿ ಆಗಬಾರ್ದು. ಪುನಃ I repeat, I repeat, I reiterate,
ನಿಮ್ಗೆ ಹೋದದ್ದು ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಇವಾಗ?
ನೋವಾಗಿದೆಯಾ ಅಂತ.
ಆಗಬಾರ್ದಾಗಿತ್ತು. ಇದು ಅಹಿತಕರ ಘಟನೆ, ಇಂಥ ಘಟನೆ ಆಗಬಾರ್ದಾಗಿತ್ತು.
ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ, ನೋವಾಗಿದೆ ಸಿದ್ದರಾಮಯ್ಯ ಸರ್ಗೆ,
ನಾನು ಚೀಫ್ ಮಿನಿಸ್ಟರ್ ಆದಮೇಲೆ ಇಂಥ ಘಟನೆ ಯಾವಾಗಲೂ ಕೂಡ ನಡೆದಿರಲಿಲ್ಲ, ನಡೆದಿದೆ. ಇದು ಅಧಿಕಾರಿಗಳ ತಪ್ಪಿನಿಂದ ಆಗಿದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಅದಕ್ಕೆ ನಾವು ಕ್ರಮ ತಗೊಂಡಿದ್ದೀವಿ.
ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಅದು?
ವೈಯಕ್ತಿಕವಾಗಿ ನೋವಾಗಿದೆ ತಮಗೆ, ವೈಯಕ್ತಿಕ ನೋವಾಗಿದೆ.
ಪುನಃ ಅದನ್ನೇ ಕೇಳಿದ್ರೆ ಏನೇ?
ಪುನಃ ಅದೇ ಅಲ್ಲ ಸರ್, ಅಲ್ಲ ಸರ್, ಹಂಗಲ್ಲ ಸರ್, ನಮಗೆ ನೋವಾಗಿದೆ ಅದಕ್ಕೆ.
ನಿನಗೆ ನೋವಾಗಿಲ್ವಾ? ನನಗೂ ನೋವಾಗಿದೆ,
ಹಾಂ
ಸರ್, ಈಗ ದಸರಾದ್ದು ಎಕ್ಸ್ಪೆಂಡಿಚರ್ ಇಷ್ಟು.
ಎಲ್ರಿಗೂ ನೋವಾಗಿದೆ.
ಹಾಂ
ನೀನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ನೋವಾಗಿದೆ, ಇಡೀ ಸರ್ಕಾರಕ್ಕೆ ನೋವಾಗಿದೆ.
ಹಾಂ ಸರ್,
ಬ್ಲ್ಯಾಕ್ ಮಾರ್ಕ್ ಅಲ್ವಾ ಸರ್ ಇದು?
ಬಟ್ ಎಲ್ಲೋ ಒಂದು ಕಡೆ ಪೊಲೀಸ್ ಕಮಿಷನರ್ನ ಬಲಿಪಶು ಮಾಡೋದು ಅಂತ ಅಂದ್ಬಿಟ್ಟು ಒಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, BJP ಪ್ಲಾಟ್ಫಾರ್ಮ್ಸಲ್ಲಿ.
ನಾನು it is not correct. ಈಗ ಪೊಲೀಸ್ ಕಮಿಷನರ್ ಒಬ್ಬರೇ ಎಲ್ಲ ಸಸ್ಪೆಂಡ್ ಆಗಿರೋದು, 5 ಜನ ಸಸ್ಪೆಂಡ್ ಆಗಿದ್ದಾರೆ. ಇಂಟೆಲಿಜೆನ್ಸ್ನವ್ರನ್ನ ಬದಲಾವಣೆ ಮಾಡಿದ್ದೀವಿ. ಆಮೇಲೆ ಗೋವಿಂದರಾಜು ನಮ್ಮ Political ಸೆಕ್ರೆಟರಿನ ರಿಮೂವ್ ಮಾಡಿದ್ದೀವಿ. ಗೊತ್ತಾಯ್ತಾ? ನಾವು ಸೀರೀಸ್ ಆಫ್ ಕ್ರಮ ತಗೊಂಡಿದ್ದೀವಿ, ಒಬ್ಬರನ್ನೇ ಮಾಡಿಲ್ಲ. ಪೊಲೀಸ್ ಕಮಿಷನರ್ ಒಬ್ಬರನ್ನೇ ಮಾಡಿದ್ದೀವಾ? ಹಾಂ, ಅಡಿಷನಲ್ ಕಮಿಷನರ್ ಪೊಲೀಸ್, ಆಮೇಲೆ DCP, ACP, inspector ಎಲ್ಲರೂ ಮಾಡಿದ್ದೀವಿ.
ಇದು 2 ವರ್ಷ ಸಂಭ್ರಮದಲ್ಲಿ ಇದ್ದವ್ರಿಗೆ ಒಂಥರ ಬ್ಲ್ಯಾಕ್ ಮಾರ್ಕ್ ಆಗಲಿಲ್ವ ಸರ್?
ಹಾಂ,
2 ವರ್ಷ ಸಂಭ್ರಮದಲ್ಲಿ ಬ್ಲ್ಯಾಕ್ ಮಾರ್ಕ್ ಆಗಲಿಲ್ವ ಸರ್
ಹೆಂಗೆ ಬ್ಲ್ಯಾಕ್ ಮಾರ್ಕ್? ಪುನಃ ಅದು ಇನ್ನೊಂದು ಸಾರಿ
ಅಲ್ಲ, ಈ ಘಟನೆ ಸರ್, ಈ ಘಟನೆ ಸರ್.
ಈ ಘಟನೆ?
ಈಗ ನಾವು ತಪ್ಪು ಮಾಡಿದರೆ ತಪ್ಪು ಮಾಡಿದ್ದು ಅಂತ ಒಪ್ಕೋಬೋದು. ನಾವು ತಪ್ಪೇ ಮಾಡಿಲ್ವಲ್ಲ? ಹಾಂ, ನಾವು ತಪ್ಪು ಮಾಡಿಲ್ಲ, ಆದರೆ ಘಟನೆ ನಡೀಬಾರ್ದಂಗೆ.
ಹೈಕಮಾಂಡ್ ಏನಾದ್ರು ಕೇಳಿದಾರೆ ಸರ್? ವರದಿ ಏನಾದ್ರು ಕೇಳಿದಾರೆ ಸರ್ ಹೈಕಮಾಂಡ್ ಈ ಬಗ್ಗೆ?
ಹಾಂ, ಸುಳ್ಳು ಅದು, ಯಾರು ಕೇಳಿಲ್ಲ.
ಯಾರು ಕೇಳಿದ್ರು?
ಸರ್, ಈಗ ದಸರಾದ್ದು ಇದು ಬರಲಿಲ್ಲ ಸರ್.
ಸರ್, ಬಿಜೆಪಿಯವರು ಪ್ರೊಸೆಷನ್ಗೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಕೇಳಿದ್ರು. ಅದಾದ ನಂತರ ಬೇಡ ಅಂತ ಹೇಳಿದ್ರು.
ನೋಡಿ, ಅದೆಲ್ಲ ಲೆಟರ್ ಇದೆಯಲ್ಲ, ಪ್ರಭಾಕರ ಇಲ್ಲ
ಇದೆ.
ನೋಡಿ ಇಲ್ಲಿ. ಇದು BJPಯವರು ಇದು ಬರ್ದಿದ್ಯಾ ನೀನು?
ಹ್ಞೂ ಸರ್, ಹ್ಞೂ ಸರ್, ತೋರಿಸಿದ್ದೀವಿ ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ.
ಇದು ಹೇಳಿದ್ಯಾ? ಮತ್ತೆ ಅದನ್ನ ಕೇಳೇ ಇಲ್ಲ ನನಗೆ.
ಅಲ್ಲ, ಕೇಳ್ತಾ ಇದ್ದೀವಿ, ತೋರಿಸಿದ್ದೀವಿ ಸರ್, ತೋರಿಸಿದ್ದೀವಿ ಸರ್.
ಬರೀ ಇದನ್ನೇ ಕೇಳ್ತಾ ಇದೆಯಾ? ನಿಮ್ಗೆ ಬೇಸರ ಆಗಿದೆಯಾ? ನಿಮಗೆ ನೋವಾಗಿದೆಯಾ?
ಸರ್, ಅದೇ ಇಂಪಾರ್ಟೆಂಟ್ ಅಲ್ಲ ಸರ್, ಯಾವ ಚೀಫ್ ಮಿನಿಸ್ಟರ್.
ನಿಮಗೆ ಇದಾಗಿದೆಯಾ? ಇದು ನೋಡಪ್ಪ, ಇದು ಯಾರು ಹೇಳಿರೋದು ಇದು?
ಹಾಂ ಹಾಂ ಅದೇ ಚೀಫ್ ಮಿನಿಸ್ಟರ್. ಹೌದು ಸರ್, ನೋಡಿದ್ದೀವಿ, ಸುದ್ದಿ ಅದನ್ನು ಮಾಡಿದ್ದೀವಿ,
ಬಿಜೆಪಿ
ಹಾಂ, ಅದು ಸುದ್ದಿ ಮಾಡಿದ್ದೆ, ಬರೀ ಸುದ್ದಿ ಮಾಡಿದ್ಯಾ ಅಷ್ಟೇ.
ಅದನ್ನು ಸುದ್ದಿ ಮಾಡಿದ್ದೀವಿ. ಹ್ಞೂ ಸರ್, ಸರ್ ತೋರಿಸ್ತಾ ಇದ್ದೀವಿ ಸರ್, ರೆಗ್ಯುಲರ್ ಆಗಿ
ದಿನಾ ಬರ್ದಿದ್ದೀಯ, ತೋರಿಸಿದ್ಯಾ? ಎಲ್ಲಿ ತೋರಿಸಿದ್ಯಾ?
ಡೈಲಿ ತೋರಿಸ್ತಾ ಇದೀವಿ ಸರ್.
ಸರ್, ರೆಗ್ಯುಲರ್ ತೋರಿಸ್ತಾ ಇದ್ದೀವಿ ಸರ್.
ನೋಡಪ್ಪ, ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು ಈ ವರ್ಷ ನನಸು ಮಾಡಿದೆ.
ಹಾಂ,
ಯಾರು ಹೇಳ್ತಾ ಇರೋದು? BJP Karnataka. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸುತ್ತದೆ. ಯಾರು ಹೇಳಿರೋದು?
BJP
ಈಗೇನು ಹೇಳ್ತಾ ಇದ್ದಾರೆ? ಇದು ಹೇಳ್ತಾ ಇದ್ದಾರಾ?
ಇನ್ನೂ ಒಂದಿದೆ, ಇನ್ನೂ ಒಂದು.
ನಮ್ಮ ನೆಚ್ಚಿನ ಆಟಗಾರರನ್ನು ಅತೀ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳಿರೋದು?
BJP Karnataka, BJP Karnataka.
ಹೌದಾ?
ನೀವು ಇದನ್ನು ಒತ್ತಿ ಹೇಳೋದೇ ಇಲ್ಲ. ಇದನ್ನು ಒತ್ತಿ ಹೇಳಪ್ಪ ಮೊದಲು.
ಹೇಳ್ತಾ ಇದ್ದೀವಿ ಸರ್, ಹೇಳ್ತಾ ಇದ್ದೀವಿ ಸರ್ ಇವಾಗ.
ಈಗ ದಸರದ್ದು ಇದು ಬರಲಿ
ಒಂದು ವೇಳೆ ಬಿಜೆಪಿಯವರಿಗೆ ಮಾಡಿ ವಿಧಾನಸೌಧದ ಮುಂದ್ಗಡೆ ಮಾಡಿ ಮಾಡಿ ಅಂತ ಹೇಳದೆ ಹೋಗಿದ್ರೆ ಬಿಜೆಪಿಯವರು ಬೇರೆ ಥರ ಬಣ್ಣ ಹಚ್ಚರು. ಈಗ ಬೇರೆ, ಈಗಿನ ಬಣ್ಣ ಹಚ್ತಿರ್ಲಿಲ್ಲ, ಬೇರೆ ಥರ ಬಣ್ಣ ಹಚ್ಚ.
ಸರ್, ಈಗ ದಸರದ್ದು ಎಕ್ಸ್ಪೆಂಡಿಚರ್ ಲಿಸ್ಟ್ ಬರಲಿಲ್ಲ. ಇನ್ನೊಂದು ಕೆಡಿಪಿ ಮೀಟಿಂಗ್ಗಳು ಆಗ್ತಾ ಇಲ್ಲ ಸರ್. ಈಗ ಮೈಸೂರಲ್ಲಿ ನೀವು ಮೊದಲು ತಗೊಳ್ತಾ ಇದ್ದೀರಿ, take the KDP meeting, ಅದು ಆಗ್ತಾ ಇಲ್ಲ ಸರ್.
ಹಾಂ, ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆ ಮಾತಾಡ್ತೇನೆ.
ಅದ್ರ ಬಗ್ಗೆ ಯಾವಾಗ ಸರ್? ಮತ್ತೆ ದಸರದ್ದು ಯಾವಾಗ ಕೊಡ್ಬೋದು ಸರ್?
ಈಗ ತಕ್ಷಣ ಮಾಡ್ತೀವಿ.
Thank you sir.
Thank you sir.